ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಹ್ರೀಂ ದುಂ ದುರ್ಗಾಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ಜೂನ್ ತಿಂಗಳ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಜೂನ್ ತಿಂಗಳಿನಲ್ಲಿ ದ್ವಾದಶ ರಾಶಿಗಳ ಗೋಚಾರ ಫಲ ಹೇಗಿದೆ ಅನ್ನೋದನ್ನು ನೋಡೋಣ. ಮೇಷರಾಶಿ. ಮೇಷರಾಶಿಯವರಿಗೆ ಈ ಜೂನ್ ತಿಂಗಳಿನ ವಿಶೇಷ ಏನಪ್ಪ ಅಂದರೆ, ಕಳೆದ ಒಂದು ಐದಾರು ತಿಂಗಳಿಂದ ಮಂಗಳ ಗ್ರಹ ಕರ್ಕಾಟಕ ರಾಶಿಯಲ್ಲೇ ಸ್ಥಿತನಾಗಿದ್ದ. ನೋಡಿ, ರಾಶ್ಯಾಧಿಪತಿ ಹೋಗಿ ನೀಚ ಸ್ಥಾನಕ್ಕೆ ಕುತ್ಕೊಂಡು ಬಿಡ್ತಾನೆ ಅಂತಂದರೆ ಅಲ್ಲಿಗೆ ನಮ್ಮ ಮನಸ್ಸಿಗೆ ನೆಮ್ಮದಿ ಹೊರಟೋಗ್ಬಿಡುತ್ತೆ, ಮನಸ್ಸಿನಲ್ಲಿರುವಂತಹ ಧೈರ್ಯ ಕಡಿಮೆ ಆಗುತ್ತೆ, ಆತಂಕ ಹೆಚ್ಚಾಗುತ್ತೆ, ಈ ಥರ ನಕಾರಾತ್ಮಕವಾದ ಫಲಗಳು ಶುರುವಾಗ್ಬಿಡುತ್ತೆ. ಈ ಕಳೆದ ಐದು ತಿಂಗಳಿಂದ, ಐದಾರು ತಿಂಗಳಿಂದ ಅಂದ್ಕೊಳ್ಳಿ, ಒಂದು ಕಡೆ ಈಗೀಗಷ್ಟೇ ಶನಿ ಬಂದ್ಬಿಟ್ಟಿದ್ದಾನೆ, ಸಾಡೆ ಸಾತ್ ಪ್ರಾರಂಭ ಆಗೋಗ್ಬಿಟ್ಟಿದೆ. ಅದರ ಮಧ್ಯದಲ್ಲಿ ಧೈರ್ಯಕ್ಕೆ ಕಾರಕನಾದಂತಹ ಮಂಗಳ ಗ್ರಹನೇ ನೀಚನಾಗಿ ಕೂತ್ಕೊಂಡಾಗ ಎಲ್ಲೋ ಒಂದು ಕಡೆ ಆ ಧೈರ್ಯವೂ ಕೂಡ ಉಂಟಾಗ್ತಾ ಇತ್ತು. ಇದೆಲ್ಲ ಸಮಸ್ಯೆಗಳು ಇನ್ನು ಮುಂದೆ ನಿವಾರಣೆ ಆಗುತ್ತೆ. ಯಾಕಂದರೆ ಈ ತಿಂಗಳಿನಲ್ಲಿ ಮಂಗಳ ಗ್ರಹ ಸಿಂಹರಾಶಿಗೆ ಪ್ರವೇಶವನ್ನು ಮಾಡ್ತಾನೆ, ಸಿಂಹರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾನೆ. ಸಿಂಹರಾಶಿಯು ಕುಜನ ಮಿತ್ರ ಕ್ಷೇತ್ರವಾಗಿರುವ ಕಾರಣ ತನ್ನ ಮಿತ್ರನ ಮನೆಯಲ್ಲಿ ಬಹಳಷ್ಟು ಶುಭ ಫಲವನ್ನು ಕೊಡ್ತಾನೆ. ಹಾಗಾಗಿ ಈ ಜೂನ್ ತಿಂಗಳಿಂದ ಮೇಷರಾಶಿಯವರಿಗೆ ಏನೋ ಒಂದು ಕೆಲಸ ಕಾರ್ಯಗಳಲ್ಲಿ ಉತ್ಸಾಹ ಶುರುವಾಗುತ್ತೆ. ಹಾಗೆ ನಿಮ್ಮಲ್ಲಿರ್ತಕ್ಕಂಥ ಭಯ, ಆತಂಕ ಇದೆಲ್ಲವೂ ನಿವಾರಣೆ ಆಗುತ್ತೆ. ಕುಜ ಯಾವಾಗ ಕರ್ಕಾಟಕ ರಾಶಿಗೆ ಬಂದ ಆವಾಗಿನಿಂದ ಬರೀ ಮೇಷರಾಶಿಯವರಿಗೆ ಅಲ್ಲ, ತುಂಬ ರಾಶಿಯವರಿಗೆ ಭಯ ಅನ್ನೋದು ಶುರುವಾಯಿತು. ಯಾಕೆಂದರೆ ಪ್ರತಿಯೊಂದು ಗ್ರಹಗಳಿಗೂ ಒಂದೊಂದು ಕಾರಕತ್ವಗಳಿರುತ್ತೆ. ಹಾಗೆ ಮಂಗಳ ಗ್ರಹ ಧೈರ್ಯಕ್ಕೆ ಕಾರಕ, ಯುದ್ಧಕ್ಕೆ ಕಾರಕ. ಯುದ್ಧ ಅಂದ್ಕೂಡಲೇ ನಾವು ಹೋಗಿ ಬಾರ್ಡ್ರಲ್ಲಿ ನಿಂತ್ಕೊಂಡೇ ಯುದ್ಧ ಮಾಡಬೇಕು ಅಂತಲ್ಲ, ಬದುಕು ಅನ್ನೋದು ಕೂಡ ಒಂದು ಯುದ್ಧವೇ ಆಗಿರುತ್ತೆ. ನಾವು ಯಾವುದಕ್ಕೂ ಹೆದರಬಾರ್ದು, ಕಷ್ಟಗಳಿಗೆ ಭಯಪಡಬಾರ್ದು, ಧೈರ್ಯವಾಗಿ ಮುನ್ನುಗ್ಗಬೇಕು. ಆ ಒಂದು ಧೈರ್ಯವನ್ನು ಕೊಡೋನು ಮಂಗಳ ಗ್ರಹ ಆಗಿರೋದ್ರಿಂದ ಅವನು ಯಾವಾಗ ನೀಚನಾದ, ಕಳೆದ ಒಂದು ನಾಲ್ಕೈದು ತಿಂಗಳಿಂದ ಏನೋ ಒಂದು ಭಯ, ಆತಂಕ ಇತ್ತು. ಆದರೆ ಈ ತಿಂಗಳಿಂದ ಆ ಭಯ ಇರೋದಿಲ್ಲ, ಒಂದು ಧೈರ್ಯ ಹೆಚ್ಚಾಗತ್ತೆ. ಇನ್ನು ಸ್ವಂತ ಉದ್ಯೋಗ ವ್ಯಾಪಾರವನ್ನು ಮಾಡ್ತಕ್ಕಂಥವ್ರಿಗೆ ಅಭಿವೃದ್ಧಿ ತುಂಬ ಚೆನ್ನಾಗಿದೆ. ಯಾಕಂದರೆ ಮಂಗಳನ ಜೊತೆಯಲ್ಲಿ ಕೇತು ಗ್ರಹ ಇದ್ದಾನೆ. ಆದರೆ ಕೇತು ಪಂಚಮದಲ್ಲಿರೋದ್ರಿಂದ ನಿಮಗೆ ಶುಭ ಫಲವನ್ನೇ ಕೊಡ್ತಾನೆ. ಆದರೆ ಕೇತು ಮಂಗಳ ಒಟ್ಟಿಗೆ ಇರೋದ್ರಿಂದ ಸ್ವಲ್ಪ ಕೋಪ ಬರುತ್ತೆ ಬೇಗ. ಅಂದರೆ ಕುಜನ ಮತ್ತು ಕೇತುವಿನ ಸ್ವಭಾವಗಳೇನಾಗುತ್ತೆ, ಎರಡು ಮಿಕ್ಸ್ ಆಗಿಬಿಡುತ್ತೆ ನಿಮಗೆ, ಸಿಟ್ಟು ಬೇಗ ಬರುವಂಥದ್ದು. ರಾಹು ಕೇತುಗಳ ಸಂಬಂಧ ಕುಜನಿಗೆ ಬಂದಾಗ ಕುಜನ ಒಂದು ಪ್ರಭಾವ ನೆಗೆಟಿವ್ ಜಾಸ್ತಿ ಆಗುತ್ತೆ. ಅಂದರೆ ನೆಗೆಟಿವ್ ಅಂದರೆ ಕೋಪ, ಆ ಥರ ಇದೆಲ್ಲ ಸ್ವಲ್ಪ ಜಾಸ್ತಿ ಆಗುತ್ತೆ. ಆದರೆ ಕೆಲಸ ಕಾರ್ಯಗಳಲ್ಲಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇನ್ನು ನಿಮಗೆ ಎರಡನೇ ಮನೆ ಅಧಿಪತಿಯಾದಂಥ ಶುಕ್ರಗ್ರಹ ನಿಮ್ಮ ರಾಶಿಯಲ್ಲೇ ಸ್ಥಿತನಾಗಿರ್ತಾನೆ. ಶುಕ್ರನು ನಿಮ್ಮ ರಾಶಿಯಲ್ಲೇ ಇರೋದ್ರಿಂದ ನೋಡಿ, ಹೋದ ಹೋದ ತಿಂಗಳೆಲ್ಲ ಹನ್ನೆರಡನೇ ಮನೆಯಲ್ಲಿದ್ದ ವ್ಯಯಸ್ಥಾನದಲ್ಲಿ, ಖರ್ಚು ಖರ್ಚು ಸಿಕ್ಕಾಪಟ್ಟೆ ಖರ್ಚುಗಳು. ಆದರೆ ಶುಕ್ರ ಈ ತಿಂಗಳು ನಿಮ್ಮ ರಾಶಿಗೆ ಪ್ರವೇಶ ಮಾಡಿ ನಿಮ್ಮ ರಾಶಿಯಲ್ಲೇ ಸಂಚಾರ ಮಾಡೋದ್ರಿಂದ ನಿಮ್ಮ ವ್ಯಾಪಾರದಲ್ಲಿ ಲಾಭದ ಜೊತೆಗೆ ಹಣಕಾಸಿನ ಉಳಿತಾಯ ಕೂಡ ಆಗುತ್ತೆ ನಿಮಗೆ. ಅಂದರೆ ಸ್ವಲ್ಪ ದುಡ್ಡು ಕಾಸಿನ ಒಂದು ಖರ್ಚುಗಳು ಕಡಿಮೆ ಆಗಿ ಉಳಿತಾಯ ಆಗೋದಕ್ಕೆ ಶುರುವಾಗುತ್ತೆ. ಇನ್ನು ತೃತೀಯ ಭಾವಾಧಿಪತಿಯಾದಂತಹ ಬುಧಗ್ರಹ ತೃತೀಯ ಭಾವದಲ್ಲೇ ಸ್ಥಿತನಾಗಿರ್ತಾನೆ. ಬುಧನ ಜೊತೆಯಲ್ಲಿ ಗುರು ಕೂಡ ಸ್ಥಿತನಾಗಿರ್ತಾನೆ. ಹಾಗಾಗಿ ಕೆಲಸದಲ್ಲಿ, ಅದರಲ್ಲೂ ಮುಖ್ಯವಾಗಿ ಬೇರೆಯವರ ಕೈ ಕೆಳಗೆ ಕೆಲಸ ಮಾಡ್ತಕ್ಕಂಥವ್ರಿಗೆ ತುಂಬ ಚೆನ್ನಾಗಿದೆ. ಅಲ್ಲಿ ನಿಮ್ಮ ಕೆಲಸದಲ್ಲಿ ಏನೇ ಕಷ್ಟಗಳಿದ್ದರೂ, ಏನೇ ಸಮಸ್ಯೆಗಳಿದ್ದರೂ ಕೂಡ ನಿಮ್ಮ ಮಿತ್ರರಿಂದ, ಸಹೋದ್ಯೋಗಿಗಳಿಂದ ನಿಮಗೆ ಸಹಕಾರ, ಸಹಾಯ ಇದೆರಡೂ ಸಿಗೋದ್ರ ಜೊತೆಗೆ ಅಲ್ಲಿನ ಒಂದು ಒಂದು ಕಷ್ಟದ ಪರಿಸ್ಥಿತಿಗಳನ್ನು ನೀವು ದೂರ ಮಾಡ್ಕೊಳ್ತೀರ. ಹಾಗೆ ಗುರುಗ್ರಹ ಮೂರನೇ ಮನೆಯಲ್ಲಿದ್ದಾನೆ ನೋಡಿ. ಇಲ್ಲಿ ಗುರುಬಲ ಇಲ್ಲದೆ ಹೋದರೂ ಕೂಡ ತೃತೀಯ ಭಾವದಲ್ಲಿರುವಂತಹ ಗುರು ನವಮ ಭಾವವನ್ನು ನೋಡ್ತಾನೆ. ತಾನು ನಿಂತ ರಾಶಿ ಅಷ್ಟೇ ಅಲ್ಲದೆ ನೋಡುವ ರಾಶಿಗಳ ಮೇಲೂ ಕೂಡ ಪ್ರತಿಯೊಂದು ಗ್ರಹದ ದೃಷ್ಟಿ ಇರುತ್ತೆ, ಅದರ ಫಲವನ್ನು ಕೂಡ ಕೊಡ್ತಾರೆ. ಗುರುಗ್ರಹ ತೃತೀಯ ಭಾವಾಧಿಪತಿಯಾಗಿ ತನ್ನ ಮನೆಯಾದ ಧನಸ್ಸು ರಾಶಿಯನ್ನು ನೋಡೋದ್ರಿಂದ ದೈವ ಬಲವನ್ನು ಉಂಟು ಮಾಡ್ತಾನೆ. ಅಂದರೆ ನಿಮಗೆ ದೇವರು, ಪೂಜೆ ಇವುಗಳ ಕಡೆಗೆ ಆಸಕ್ತಿ ಬರುವ ಹಾಗೆ ಮಾಡ್ತಾನೆ. ಯಾಕೆಂದರೆ ತುಂಬ ಜನ ಗೊತ್ತಿಲ್ಲ, ತೃತೀಯ ಭಾವದಲ್ಲಿ ಗುರು ಇದ್ದರೆ ಏನೂ ಶುಭ ಫಲ ಕೊಡಲ್ಲ ಅಂತ. ಖಂಡಿತ ಇಲ್ಲ. ನೋಡಿ, ಒಂದು ಕಡೆ ಸಾಡೆ ಸಾತ್ ಶುರುವಾಗಿದೆ. ಕೆಲವು ಸಮಸ್ಯೆಗಳು, ಮನಸ್ಸಿಗೆ ಬೇಸರಗಳು, ಸಹಜವಾಗಿ ದುಃಖವನ್ನು ಕೊಡುವಂತಹ ಶನಿ ದುಃಖವನ್ನು ಕೊಟ್ಟೇ ಕೊಡ್ತಾನೆ. ಈ ದುಃಖ ಹೆಚ್ಚಾದಾಗ ನಾವು ಯಾರ ಹತ್ರ ಹೋಗ್ತೀವಿ ಹೇಳಿ? ಭಗವಂತನ ಹತ್ರ ಹೋಗ್ತೀವಿ. ತೃತೀಯ ಭಾವವು ನಮ್ಮ ಮನಸ್ಸನ್ನು, ನಮ್ಮ ಮನಸ್ಸು, ನಮ್ಮ ಒಂದು ಏನು ಹೇಳ್ತೀವಿ ಚಿತ್ತ, ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅಂತೆಲ್ಲ ಹೇಳ್ತೀವಿ. ಆ ಭಾವದಲ್ಲಿ ಗುರು ಇರೋದ್ರಿಂದ ಯಾಕೋ ದೇವಸ್ಥಾನಕ್ಕೆ ಹೋಗಬೇಕು ಅನಿಸುತ್ತೆ, ಯಾಕೋ ಮನೆಯಲ್ಲಿ ಒಂದು ಪೂಜೆ ಮಾಡಬೇಕು ಅನಿಸುತ್ತೆ, ಯಾಕೋ ಮಂತ್ರಗಳನ್ನು ಹೇಳ್ಕೋಬೇಕು ಅನಿಸುತ್ತೆ. ಇದೆಲ್ಲ ಮಾಡಿದಾಗ ಮನಸ್ಸಿಗೆ ಒಂಥರ ಸಮಾಧಾನ ಆಗುತ್ತೆ ಖಂಡಿತ. ಅಂದರೆ ನಿಮ್ಮ ಪರಿಹಾರಗಳು ನಿಮಗೆ ಗೊತ್ತಾಗತ್ತೆ. ಯಾರಾದರೂ ಸಜೆಸ್ಟ್ ಮಾಡ್ತಾರೆ, ಯಾವುದೋ ದೇವಸ್ಥಾನಕ್ಕೆ ಹೋಗಬೇಕು ಅನಿಸುತ್ತೆ, ಅಲ್ಲಿಗೆ ಹೋಗಿ ಬಂದಮೇಲೆ ಒಂದು ರೀತಿ ಮನಸ್ಸಿಗೆ ಪಾಸಿಟಿವ್ ಎನರ್ಜಿ ಬರುತ್ತೆ.
ಹೀಗೆ ಕೆಲವೊಂದೆಲ್ಲ ಬದಲಾವಣೆಗಳು ಈ ತಿಂಗಳಲ್ಲಾಗತ್ತೆ. ಇನ್ನು ನಿಮಗೆ ವಾಕ್ಸ್ಥಾನಾಧಿಪತಿ ಶುಕ್ರ ನಿಮ್ಮ ರಾಶಿಯಲ್ಲೇ ಇರೋದ್ರಿಂದ ಮಾತಿನ ಮೂಲಕ ಕೆಲವೊಂದು ಕೆಲಸ ಕಾರ್ಯಗಳನ್ನು ನೀವು ಯಶಸ್ವಿಯಾಗಿ ನಿಭಾಯಿಸ್ತೀರಾ. ಅಂದರೆ ದುಡ್ಡು ಕಾಸಿನ ವ್ಯವಹಾರವಾಗಿರಬಹುದು, ಯಾರೋ ದುಡ್ಡು ಕೊಡ್ತೀನಿ ಅಂತ ಹೇಳಿರ್ಬೋದು, ಅಥವಾ ನಿಮ್ಗೆ ಯಾರೋ ದುಡ್ಡು ಕೊಡಬೇಕಾಗಿರಬಹುದು. ಇದನ್ನೆಲ್ಲ ಮಾತನಾಡಿ ನಿಮ್ಮ ಕೈಗೆ ದುಡ್ಡು ಬರೋ ಹಾಗೆ ಮಾಡ್ಕೊಳ್ತೀರಾ. ಯಾಕೆ ಹೇಳಿ? ವಾಕ್ಸ್ಥಾನದಲ್ಲಿ ರವಿಗ್ರಹ ಸ್ಥಿತನಾಗಿದ್ದಾನೆ ಅಂದರೆ ನಿಮ್ಮ ಮಾತು ದೃಢವಾಗಿರುತ್ತೆ. ಯಾವುದೇ ಭಯ ಹಿಂಜರಿಕೆ ಇಲ್ಲದೆ ಧೈರ್ಯವಾಗಿ ಮಾತಾಡುವಂತಹ ಸಾಮರ್ಥ್ಯವನ್ನು ರವಿಗ್ರಹ ಕೊಡ್ತಾನೆ. ಹದಿನೈದನೇ ತಾರೀಕುವರೆಗೂ ರವಿಗ್ರಹ ವೃಷಭ ರಾಶಿಯಲ್ಲಿರ್ತಾನೆ. ಹದಿನೈದನೇ ತಾರೀಕಿಗೆ ಮಿಥುನ ರಾಶಿಗೆ ಹೋಗ್ತಾನೆ. ಮಿಥುನ ರಾಶಿಗೆ ಹೋದ್ಮೇಲೆ ಇನ್ನಷ್ಟು ಶುಭ ಫಲವನ್ನು ಸೂರ್ಯನು ನಿಮಗೆ ಕೊಡ್ತಾನೆ. ಸರ್ಕಾರಿ ಉದ್ಯೋಗದಲ್ಲಿರುವಂಥವ್ರಿಗೆ ಹದಿನೈದನೇ ತಾರೀಕಿನ ತನಕ ಸ್ವಲ್ಪ ಸಾಮಾನ್ಯವಾಗಿರುತ್ತೆ ಅನ್ಬೋದು. ಆದರೆ ಹದಿನೈದನೇ ತಾರೀಕಿನ ನಂತರ ನಿಮ್ಮ ವೃತ್ತಿಯಲ್ಲಿ ಅಭಿವೃದ್ಧಿ ಹೆಚ್ಚಾಗತ್ತೆ. ಅಂದರೆ ಕೆಲಸ ಮಾಡುವಂಥ ಸ್ಥಳದಲ್ಲಿ ನಿಮ್ಮ ಮೇಲಧಿಕಾರಿಗಳಿಂದ ಹೊಗಳಿಕೆ ಇತ್ಯಾದಿಗಳನ್ನು ಪಡಿತೀರ. ಹಾಗೆ ಸೂರ್ಯಗ್ರಹ ಪಂಚಮಾಧಿಪತಿಯಾಗಿ ನವಮಾಧಿಪತಿಯಾದ ಗುರುವಿನ ಜೊತೆ ಇರೋದ್ರಿಂದ ಈ ತಿಂಗಳು ಮೇಷರಾಶಿಯ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ತೊಂದರೆಗಳಿಲ್ಲ. ಅಯ್ಯೋ ಗುರುಬಲ ಇಲ್ಲ, ನಮಗೆ ಎಜುಕೇಷನ್ ಪ್ರಾಬ್ಲಮ್ ಏನೋ ಆ ಥರ ಎಲ್ಲ ಅನ್ಕೋಬಾರ್ದು. ಇಲ್ಲಿ ಗುರುಬಲ ಇಲ್ಲದೆ ಹೋದರೂ ಕೂಡ ಪಾಪಗ್ರಹಗಳ ದೃಷ್ಟಿ ಗುರುವಿನ ಮೇಲೆ ಬೀಳಬಾರ್ದು ಅಷ್ಟೆ. ಹಾಗಾಗಿ ಐದನೇ ಮನೆಯಲ್ಲಿ ಕೇತುಗ್ರಹ ಇದ್ದಾನೆ. ಕೇತುಗ್ರಹ ಅವನು ವಿದ್ಯೆಗೆ ತುಂಬ ಶುಭ ಫಲವನ್ನು ಕೊಡುವಂಥ ಗ್ರಹವಾಗಿರ್ತಾನೆ. ಆ ಕೇತುವಿನ ಜೊತೆ ನಿಮ್ಮ ರಾಶ್ಯಾಧಿಪತಿಯಾದ ಮಂಗಳನೇ ಇರೋದ್ರಿಂದ ವಿದ್ಯಾಭ್ಯಾಸದಲ್ಲಿ ಒಂದಷ್ಟು ಒಳ್ಳೆಯ ಬದಲಾವಣೆಗಳು ಮೇಷರಾಶಿಯವರಿಗಾಗತ್ತೆ. ಇನ್ನು ಸಪ್ತಮಾಧಿಪತಿ ಶುಕ್ರಗ್ರಹ ನಿಮ್ಮ ರಾಶಿಯಲ್ಲೇ ಸ್ಥಿತನಾಗಿರೋದ್ರಿಂದ ನಿಮ್ಮ ಸಂಗಾತಿಯ ಜೊತೆ ಪ್ರಯಾಣ ಮಾಡುವಂಥದ್ದು, ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ ಅಥವಾ ಹಣಕಾಸಿನ ವಿಚಾರದಲ್ಲಿ ಯಾವುದೋ ಒಂದು ಮುಖ್ಯವಾದ ಕೆಲಸಗಳಲ್ಲಿ ನಿಮ್ಮ ಸಂಗಾತಿಯ ಸಲಹೆ, ಸಹಕಾರ ಇವು ನಿಮಗೆ ಬಹಳ ಉಪಯುಕ್ತವಾಗುತ್ತೆ. ಇದಿಷ್ಟೇ ಅಲ್ಲದೆ ಯಾರಿಗೆಲ್ಲ ಮೇಷರಾಶಿಯವರಿಗೆ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಸಮಸ್ಯೆಗಳಾಗಿತ್ತು, ಹೊಂದಾಣಿಕೆಯ ಕೊರತೆ, ಮನಸ್ತಾಪಗಳು ಇದೆಲ್ಲವೂ ಆಗಿತ್ತು, ಅದನ್ನು ಈ ತಿಂಗಳು ಕೂತ್ಕೊಂಡು ಮಾತನಾಡಿ ಬಗೆಹರಿಸಿಕೊಳ್ಳುವ ಸಾಧ್ಯತೆ ಹೆಚ್ಚಾಗಿ ಕಂಡುಬರ್ತಾ ಇದೆ. ಅಷ್ಟಮಾಧಿಪತಿ ಕೂಡ ಕುಜನೇ ಆಗಿರೋದ್ರಿಂದ ನಿಮ್ಮ ಮುಂದಿನ ಭವಿಷ್ಯದ ಬಗ್ಗೆ ಇರುವಂತಹ ಆತಂಕ ಸ್ವಲ್ಪ ಕಡಿಮೆ ಆಗುತ್ತೆ. ಹಾಗೆ ಭಾಗ್ಯಾಧಿಪತಿ ಗುರು ತೃತೀಯ ಭಾವದಲ್ಲಿ ಕುತ್ಕೊಂಡು ಮೂರನೇ ಮನೇಲಿ ಕೂತ್ಕೊಂಡು ತನ್ನ ಒಂಬತ್ತನೇ ಮನೆಯೇ ನೋಡ್ತಾನೆ. ನೋಡಿ, ಮೂರನೇ ಮನೆ ಅಂದರೆ ನಿಮ್ಮ ರಾಶಿ ಮೇಷ ಅಂತ ತಗೊಂಡ್ರೆ ಅಲ್ಲಿಂದ ಮೂರನೇ ಮನೆ ನೋಡಬೇಕು. ಯಾವುದು? ಮಿಥುನ ರಾಶಿ. ಮಿಥುನದಿಂದ ಡೈರೆಕ್ಟ್ ಏಳನೇ ಮನೆ ನೋಡ್ತಾನೆ ಗುರುಗ್ರಹ, ಅದು ನಿಮ್ಗೆ ಒಂಬತ್ತನೇ ಮನೆ ಆಗಿರುತ್ತೆ. ಇದನ್ನು ಧರ್ಮಸ್ಥಾನ ಅಂತ ಹೇಳ್ತೀವಿ. ಧರ್ಮ, ಪುಣ್ಯ, ಪಿತೃ ಹೀಗೆಲ್ಲ ಹೇಳ್ತೀವಿ. ಹಾಗಾಗಿ ಈ ಪಿತೃಸ್ಥಾನ, ಧರ್ಮಸ್ಥಾನವನ್ನು ನೋಡೋದ್ರಿಂದ ಕೆಲವು ಧಾರ್ಮಿಕ ಕೆಲಸಗಳನ್ನು ನಿಮ್ಮಿಂದ ಗುರುಗ್ರಹ ಮಾಡಿಸ್ತಾನೆ. ಇನ್ನು ಕರ್ಮಸ್ಥಾನಾಧಿಪತಿಯಾದ ಶನಿಗ್ರಹ ಹನ್ನೆರಡನೇ ಮನೆಯಲ್ಲಿದ್ದಾನೆ. ಶುರು ಆಗಿದೆ ಈಗ ಸಾಡೆ ಸಾತ್ ಪ್ರಭಾವ. ಕರ್ಮಸ್ಥಾನಾಧಿಪತಿಯಾಗಿ ಲಾಭಾಧಿಪತಿಯಾಗಿ ಶನಿಗ್ರಹ ಹನ್ನೆರಡನೇ ಮನೆಯಲ್ಲಿದ್ದಾಗ ಏನಾಗುತ್ತೆ ಅಂದರೆ ಕೆಲಸಗಳು ಸ್ವಲ್ಪ ನಿಧಾನ ಆಗ್ತಾ ಇರುತ್ತೆ. ಅಂದರೆ ವಿಘ್ನಗಳನ್ನು ಉಂಟು ಮಾಡ್ತಾನೆ ಶನಿ. ಆದರೆ ಇತರ ಗ್ರಹಗಳು ಶುಭ ಸ್ಥಾನದಲ್ಲಿ ಇರೋದ್ರಿಂದ ನೀವು ಚಿಂತಿಸಬೇಕಾದ ಅವಶ್ಯಕತೆ ಇಲ್ಲ. ಅಂದರೆ ಶನಿ ಲೇಟ್ ಮಾಡಿದ್ರೂ ಕೂಡ ಬೇರೆ ಗ್ರಹಗಳು ನಿಮಗೆ ಶುಭ ಫಲವನ್ನು ಕೊಡ್ತಾರೆ. ಉದಾಹರಣೆಗೆ ರವಿ ಆಗಿರ್ಬೋದು, ಶುಕ್ರ ಆಗಿರ್ಬೋದು, ರಾಹು ಆಗಿರ್ಬೋದು, ಕುಜ ಆಗಿರ್ಬೋದು, ಇವರೆಲ್ಲ ಶುಭ ಫಲ ಕೊಡೋದ್ರಿಂದ ಶನಿಗೆ ಸ್ವಲ್ಪ ಪರಿಹಾರವನ್ನು ಮಾಡ್ಕೊಳ್ಳಿ. ಕೆಲವೊಂದು ಪರಿಹಾರಗಳನ್ನ ಮಾಡಲೇಬೇಕು. ಯಾಕಂದರೆ ಶನಿ ಪರಮಾತ್ಮ ಬರ್ತಿದ್ದಾನೆ ಬಂದಿದ್ದಾನೆ ಅಂದರೆ ನಮ್ಮ ಪೂರ್ವಜನ್ಮದ ಕರ್ಮದ ಫಲವನ್ನು ಕೊಡ್ತಾನಲ್ವಾ. ಪೂರ್ವಜನ್ಮದಲ್ಲಿ ನಾವೇನು ಕರ್ಮ ಮಾಡಿದ್ದೀವಿ ಅಂತ ನಮ್ಗೆ ಗೊತ್ತಿರುತ್ತಾ? ಇಲ್ಲ ಅಲ್ವಾ? ಹಾಗಾಗಿ ನಾವು ಪರಿಹಾರಗಳನ್ನ ಮಾಡೋದು ಏನಕ್ಕೆ ಅಂದರೆ ನಮ್ಮ ಪೂರ್ವ ಜನ್ಮಾಂತರಗಳಲ್ಲಿ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಏನೇ ತಪ್ಪುಗಳನ್ನು ಮಾಡಿದರೂ ಅದನ್ನು ಕ್ಷಮಿಸು ಅಂತ ಕೇಳಿಕೊಂಡು ನಾವು ಪರಿಹಾರಗಳನ್ನು ಮಾಡ್ಕೋಬೇಕಾಗತ್ತೆ. ನೋಡಿ, ನಮ್ಮ ಪಾಪ ಕರ್ಮಗಳು ಕಳೀತು ಅಂದರೆ, ಮುಗೀತು ಅಂದರೆ ಆಟೋಮೆಟಿಕ್ಕಾಗಿ ನಮಗೆ ಶುಭ ಫಲಗಳು ಉಂಟಾಗೋದಕ್ಕೆ ಶುರುವಾಗುತ್ತೆ. ನಾವು ಹೇಳ್ತೀವಿ ದೇವ್ರ ಕಷ್ಟ ಕೊಟ್ಟ, ದೇವ್ರ ಕಷ್ಟ ಕೊಟ್ಟ. ದೇವ್ರ ಕಷ್ಟ ಕೊಡೋದಿಲ್ಲ, ಕಷ್ಟ ನಮ್ಮಿಂದಲೇ ಬರುವಂಥದ್ದು. ನಾವೇನು ಮಾಡಿಟ್ಟಿರ್ತೀವಿ ಅದು ನಮಗೆ ಬರುತ್ತೆ ಅಷ್ಟೆ. ಹಾಗಾಗಿ ಆ ಕರ್ಮ ಫಲವನ್ನು ಕೊಡೋನು ಶನಿ ಆಗಿರ್ತಾನೆ. ಅದೇ ರೀತಿ ಪುಣ್ಯದ ಫಲವನ್ನು ಕೊಡೋನು ಗುರು ಆಗಿರ್ತಾನೆ. ಗುರು ಒಂಬತ್ತನೇ ಮನೆ ನೋಡ್ತಾ ಇರೋದ್ರಿಂದ ಸ್ವಲ್ಪ ಪುಣ್ಯ ಇದ್ದೇ ಇರುತ್ತೆ, ಅದು ವರ್ಕ್ ಆಗ್ತಾ ಇರುತ್ತೆ. ಹಾಗಾಗಿ ಆ ಒಂದು ಪುಣ್ಯದ ಫಲದಿಂದ ನಿಮಗೆ ಸಕಾಲದಲ್ಲಿ ಪರಿಹಾರಗಳು ಕೂಡ ಸಿಗ್ತಾ ಇರುತ್ತೆ. ಶನಿಗೆ ಪರಿಹಾರ ಈ ತಿಂಗಳಿನಲ್ಲಿ ಪ್ರತಿ ಶನಿವಾರ ಕಪ್ಪು ಎಳ್ಳು ದಾನ ಕೊಡಿ. ಅಶ್ವತ್ಥ ವೃಕ್ಷಕ್ಕೆ ಒಂಬತ್ತು ಪ್ರದಕ್ಷಿಣೆ ಮಾಡಿ ಆ ಅಶ್ವತ್ಥ ವೃಕ್ಷವನ್ನು ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳಿ. ನನ್ನದೇನೇ ಪೂರ್ವ ಜನ್ಮದ ಕರ್ಮ ಫಲಗಳಿದ್ದರೂ ಕೂಡ ನಿವಾರಣೆ ಮಾಡಿ ನನಗೆ ಒಳ್ಳೇದು ಮಾಡು ಅಂತೇಳಿ ಅಶ್ವತ್ಥ ವೃಕ್ಷವನ್ನು ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳಿ. ಹಾಗೆ ಎಳ್ಳೆಣ್ಣೆಯಿಂದ ಎರಡು ದೀಪವನ್ನು ಹಚ್ಚಿ ಬನ್ನಿ. ಇದು ಬಹಳ ಶುಭ ಫಲ ಕೊಡುತ್ತೆ ನಿಮಗೆ. ಹಾಗೆ ಲಾಭದಲ್ಲಿ ರಾಹು ಇದ್ದಾನೆ ನೋಡಿ, ಇವನು ಮಾತ್ರ ನಿಮಗೆ ಬಹಳ ಶುಭ ಫಲ ಕೊಡ್ತಾನೆ. ಸಡನ್ನಾಗಿ ಕೆಲವೊಂದು ಕೆಲಸಗಳಾಗ್ಬಿಡುತ್ತೆ ನೋಡಿ. ಎಷ್ಟು ಕಷ್ಟಪಟ್ಟರೂ ಕೆಲಸನೇ ಆಗ್ತಾ ಇಲ್ವಲ್ಲಪ್ಪ, ಬರೀ ಸಮಸ್ಯೆನೇ ಆಗ್ತಿದೆಯಲ್ಲಪ್ಪ ಅಂತ ಅಂದ್ಕೊಳ್ಳೋ ಟೈಮಲ್ಲಿ ಯಾವುದೋ ಒಂದು ನೀವು ಎಕ್ಸ್ಪೆಕ್ಟೇ ಮಾಡಿರೋದಿಲ್ಲ, ಆ ಕೆಲಸ ನಿಮಗೆ ಸಕ್ಸಸ್ ಆಗಿಬಿಡುತ್ತೆ. ಅದರಿಂದ ನಿಮಗೆ ಒಂದಷ್ಟು ದುಡ್ಡು ಬರುತ್ತೆ. ಯಾಕೆ ದುಡ್ಡು ಬರುತ್ತೆ ಅಂದರೆ ಲಾಭದಲ್ಲೇ ಇರೋದು ರಾಹು. ಲಾಭದಲ್ಲಿ ಯಾವ ಗ್ರಹ ಇದ್ದರೂ ಶುಭನೇ, ಆದರೆ ರಾಹು ಇದ್ದರೆ ಅತ್ಯಂತ ಶುಭ. ಶನಿಯ ಮನೆಯಲ್ಲೇ ಕೂತ್ಕೊಂಡಿದ್ದಾನೆ, ಅದು ಅಲ್ಲದೆ ಅಂದರೆ ಲಾಭಾಧಿಪತಿಯ ಮನೆಯಲ್ಲೇ ಕೂತ್ಕೊಂಡಿದ್ದಾನಲ್ವ. ಹಾಗಾಗಿ ರಾಹು ಗ್ರಹ ನಿಮಗೆ ಪೂರ್ವ ಭಾದ್ರಪದ ನಕ್ಷತ್ರದಲ್ಲಿ ಗುರುವಿನ ನಕ್ಷತ್ರದಲ್ಲಿ ಸ್ಥಿತನಾಗಿರ್ತಾನೆ. ಹಾಗಾಗಿ ಗುರು ಏನು ಕೊಡಬೇಕಿತ್ತು ಅನುಕೂಲ ಅದೃಷ್ಟನ, ಅದನ್ನು ರಾಹು ಕೊಡ್ತಾನೆ. ಹಾಗಾಗಿ ರಾಹು ನಿಮಗೆ ತುಂಬ ಶುಭ ಫಲವನ್ನು ಕೊಡ್ತಾ ಇದ್ದಾನೆ.
ಇನ್ನು ಒಟ್ಟಾರೆಯಾಗಿ ಹೇಳೋದಾದರೆ ಮೇಷರಾಶಿಯವರಿಗೆ ಎಲ್ಲ ರೀತಿಯಲ್ಲೂ ಶುಭವೇ. ಈ ತಿಂಗಳಲ್ಲಿ ಬಂಧುಗಳು ಮನೆಗೆ ಬರ್ತಾರೆ, ಸಡನ್ನಾಗಿ ಸ್ನೇಹಿತರು ಬರ್ತಾರೆ. ಪಂಚಮದಲ್ಲಿ ಕುಜ ಕೇತು ಈ ಎರಡು ಗ್ರಹಗಳಿರೋದ್ರಿಂದ ಸ್ವಲ್ಪ ಹೊಟ್ಟೆನಲ್ಲಿ ಇನ್ಫೆಕ್ಷನ್ ಆಗುತ್ತೆ. ಯಾಕೆಂದರೆ ಐದನೇ ಮನೆಯಲ್ಲಿ ಎರಡು ಪಾಪಗ್ರಹಗಳಿದ್ದಾರೆ. ಐದನೇ ಮನೆಯನ್ನು ಹೊಟ್ಟೆ ಸ್ಥಾನ ಅಂತ ಹೇಳ್ತೀವಿ. ಕುಜ ಮತ್ತು ಕೇತು. ಕುಜ ನಿಮ್ಮ ರಾಶ್ಯಾಧಿಪತಿನೇ ಆದರೂ ಕೂಡ ಅವನು ಕ್ರೂರ ಗ್ರಹವಾಗ್ತಾನೆ. ಅವನ ಜೊತೆಯಲ್ಲಿ ಮತ್ತೊಂದು ಪಾಪಗ್ರಹ ಸೇರಿಕೊಂಡಾಗ, ಇನ್ನೊಂದು ಪಾಪಗ್ರಹವಾದ ರಾಹುವಿನ ದೃಷ್ಟಿ ಬಂದಾಗ ಸಡನ್ನಾಗಿ ಎಲ್ಲೋ ಹೊರಗಡೆ ಫುಡ್ ನಿಮಗೆ ಸೆಟ್ ಆಗಲಿಲ್ಲ, ಸ್ವಲ್ಪ ಹೊಟ್ಟೆ ಇನ್ಫೆಕ್ಷನ್ ಈ ಥರದ್ದೆಲ್ಲ ಆಗುತ್ತೆ. ಹಾಗೆ ಸ್ವಲ್ಪ ಮಕ್ಕಳ ಬಗ್ಗೆ ಒಂದೊಂದ್ಸಲ ಟೆನ್ಷನ್ ಆಗ್ತೀರ, ಸುಮ್ಮನೆ ಏನೂ ತೊಂದರೆ ಆಗಲ್ಲ, ಬಟ್ ನೀವೇ ಟೆನ್ಷನ್ ಆಗ್ತೀರ ಅಷ್ಟೇ. ಇದೊಂದು ಬಿಟ್ಟರೆ ನೆಗೆಟಿವ್ ಫಲ ಅಂತ ಏನಿಲ್ಲ. ಈ ತಿಂಗಳಿನಲ್ಲಿ ಮಂಗಳವಾರ ದಿನಗಳಲ್ಲಿ ಪ್ರತಿ ಮಂಗಳವಾರ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಅಭಿಷೇಕಕ್ಕೆ ಹಾಲು ಕೊಡಿ, ಎಲ್ಲವೂ ಒಳ್ಳೆಯದಾಗುತ್ತೆ. ಈ ತಿಂಗಳು ನಿಮಗೆ ಎಲ್ಲ ರೀತಿಯಲ್ಲೂ ಕೂಡ ಶುಭ ಫಲವನ್ನು ಪಡೆಯುವಂಥ ತಿಂಗಳು ಅಂತ ಹೇಳ್ಬೋದು. ಎಲ್ಲದಕ್ಕಿಂತ ಹೆಚ್ಚಾಗಿ ಕಷ್ಟಗಳಿಂದ ಮುಕ್ತಿ ಪಡೆಯುವಂತಹ, ಅಂದರೆ ಅಟ್ಲೀಸ್ಟ್ ಸ್ವಲ್ಪ ಆದರೂ ಕಷ್ಟಗಳಿಂದ ಮುಕ್ತಿ ಪಡೆಯುವಂತಹ ತಿಂಗಳು ಅಂತ ಹೇಳ್ಬೋದು. ಎಲ್ಲರಿಗೂ ಶುಭವಾಗಲಿ.